KarnatakaMedianews ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, 24x7. ನಮಸ್ಕಾರ, ಕರ್ನಾಟಕ ಮೀಡಿಯಾ ನ್ಯೂಸ್ಗೆ ಸ್ವಾಗತ. ನಾನ್ ನಿಮ್ಮ ಪ್ರೀತಿಯ ಮಹೇಶ್.
ನಾಲ್ಕನೇ ದಿನಕ್ಕೆ ಮುಷ್ಕರ ಮುಂದೂಡಿ ಹೋರಾಟಕ್ಕೆ ಕುಂತ ಪೌರಕಾರ್ಮಿಕರ ಹೋರಾಟ ಕೊನೆಗೂ ರಾಜ್ಯ ಸರ್ಕಾರ ಗಮನ ಹರಿಸಿ ಭರವಸೆಯ ಸಬೂಬು ತಿಳಿಸಿ ಹೋರಾಟವನ್ನು ಮೊಟಕುಗೊಳಿಸುವ ಪ್ರಯತ್ನ ಮಾಡಿದೆ. ಹಿರಿಯೂರು ಬ್ಲಾಕ್ ಕಾಂಗ್ರೆಸ್ SC ಘಟಕದ ಅಧ್ಯಕ್ಷರಾದ GL ಮೂರ್ತಿರವರು ಕೂಡ ಪೌರ ಕಾರ್ಮಿಕರ ಪರವಾಗಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟಕ್ಕೆ ಕೂತಿದ್ದು ವಿಶೇಷವಾಗಿತ್ತು.
ಪೌರ ನೌಕರನ್ನು ಕಾಯಂ ಮಾಡದ ಸರ್ಕಾರಕ್ಕೆ, ಪೌರ ನೌಕರನ್ನು ಕಾಯಂ ಮಾಡದ ಸರ್ಕಾರಕ್ಕೆ, ಪೌರನ್ನು ಕಾಯಂ ಮಾಡದ ಸರ್ಕಾರಕ್ಕೆ, ಪೌರ ನೌಕರನ್ನು ಕಾಯಂ ಮಾಡದ ಸರ್ಕಾರಕ್ಕೆ, ಪೌರ ನೌಕರನ್ನು ಕಾಯಂ ಮಾಡದ ಸರ್ಕಾರಕ್ಕೆ.
ಹಿರಿಯೂರು ಪೌರ ನೌಕರ ಸಂಘದ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೇವೆ. ಅದೇ ರೀತಿ ತಾಲೂಕು ಅಧ್ಯಕ್ಷರು ಶ್ರೀ ಅಭಿನಂದನ್ ಸರ್ ಅವರು ಈ ಮುಷ್ಕರ ಕುರಿತು ಒಂದೆರಡು ಮಾತಾಡಬೇಕಂತ ಕೇಳ್ತೀನಿ.
ಏನು ಒಳ್ಳೆ ತರ ವಾತಾವರಣ ಇದೆ ಅಂದ್ರೆ ಅದಕ್ಕೆ ಮತ್ತೊಂದು ಹೆಸರೇ ನಮ್ಮ ಹೆಮ್ಮೆಯ ಪೌರ ನೌಕರರು. ಹಾಗಾಗಿ ಈ ಒಂದು ಕೆಲಸನ ಈಗ ರಾಜ್ಯ ಸರ್ಕಾರ ಖಂಡಿತ ಅವರ ಏನೋ ಒಂದು ಬೇಡಿಕೆಗಳಿದಾವೆ, ಅದನ್ನ ಇಮಿಡಿಯೇಟ್ ಆಗಿ ಈಡೇರಿಸ್ಬೇಕು. ಏನಕ್ಕಂದ್ರೆ ಒಬ್ಬ ಬೇರೆ ಒಂದು ವರ್ಗದವರಿಗೆ ಈಡೇರಿಸ್ತಿಲ್ಲ ಅಂದ್ರೆ ಖಂಡಿತ ಲೇಟ್ ಆದ್ರೂ ಏನೂ ಸಮಸ್ಯೆ ಇಲ್ಲ. ಆದ್ರೆ ನಮ್ಗೆ ಒಂದು ಊಟ ಮಾಡಕ್ಕೆ ನೀರು ಅವಶ್ಯಕತೆ ಹೇಗಿದೆಯೋ ಅದೇ ರೀತಿನ ಪ್ರತಿಯೊಂದು ವಸ್ತು ಮೂಲ ಸೌಕರ್ಯ ಹೇಗಿದೆಯೋ ಅದೇ ರೀತಿನ ಪೌರ ನೌಕರರು ಸಹ ನಮ್ಮ ಜೀವಕ್ಕೆ ಒಂದು ಅವಶ್ಯಕವಾಗಿ ಇದ್ದೇ ಇದ್ದಾರೆ. ಹಾಗಾಗಿನ ಇವರಲ್ಲಿರ್ತಕ್ಕಂಥ ಯಾವುದೇ ತರಹ ಒಂದು ನೋವು ಇರ್ಬೋದು, ಈ ನೋವುಗಳ ಜೊತೆಗೆ ನಾವು ಸಹ ಭಾಗಿಯಾಗಿರ್ತೀವಿ ಅಂತ ಹೇಳ್ತಾ ನಾವು ಈ ಒಂದು ಮುಷ್ಕರಕ್ಕೆ ಸದಾ ನಿಮ್ಮ ಜೊತೆಗೆ ಯಾವಾಗ್ಲೂ ಸಹ ಇರ್ತೀವಿ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಎಲ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಅಂಬೇಡ್ಕರ್.
ಇವತ್ತೇನಾಗಿದೆಯಪ್ಪ ಅಂದ್ರೆ ರಾಜಕೀಯ ಕೇವಲ ಓಟಿಗಾಗಿ ಇದುವರೆಗೂ ನಮ್ಮನ್ನು ಆಳಿರ್ತಕ್ಕಂಥ ಮೂರು ಪಕ್ಷಗಳ ಸಮೇತ ಪೌರ ನೌಕರನ್ನ ಕೇವಲ ಓಟಿಗಾಗಿ ಬಳಸ್ಕೊಂತಾರೆ. ಎಲೆಕ್ಷನ್ ಬಂದಾಗ ನಿಮ್ಮ ಎಲ್ಲಾ ಬೇಡಿಕೆಗಳನ್ನ ಈಡೇರಿಸ್ತೀವಿ, ನಮ್ಗೆ ವೋಟ್ ಮಾಡಿ ಅಂತ ಹೇಳಿ ನಮ್ಮ ಎಲ್ಲಾ ಸಂಘದ ಸದಸ್ಯಗಳ ಓಟ್ಗಳನ್ನ ಹಾಕಿಸ್ತಾರೆ. ಆದ್ರೆ ಅಧಿಕಾರ ಬಂದ ತಕ್ಷಣವೇ ಅದನ್ನೆಲ್ಲ ಮರ್ತು ಬಿಡ್ತಾರೆ. ಕೇವಲ ಕಾರ್ಪೊರೇಟರ್ಗಳ ಪರವಾಗಿ, ಅಂಬಾನಿ ಅದಾನಿಗಳ ಪರವಾಗಿ, ಇದ್ದಂತರ ಪರವಾಗಿ ಇವರು ಕೆಲಸ ಕಾರ್ಯಗಳನ್ನು ಮಾಡ್ತಾ ದಿನ ಬೆಳಗಾದ್ರೆ ನಾವು ಇಷ್ಟೊಂದು ನೈಟ್ ರಾತ್ರಿ ಹೊತ್ತು ಹೋಗ್ತೀವಲ್ಲ, 10 ಗಂಟೆಗೆ ಇಲ್ಲಿ ಬಂದ್ರೆ ರಾಶಿ ರಾಶಿ ಕಸ ಬಿದ್ದಿರುತ್ತೆ. ಆದ್ರೆ ಬೆಳಗಿನ ಜಾವ 4 ಗಂಟೆಗೆ ನಾನು ಮುಂಚೆ ಹೂವಿನ ವ್ಯಾಪಾರ ಮಾಡ್ತಿದ್ದೆ. 4 ಗಂಟೆಗೆ ಇಲ್ಲಿಗೆ ಬಂದ್ರೆ ಆಗ ನಮ್ಮ ಪೌರ ನೌಕರರೆಲ್ಲ ಬಂದು ಮಳೆ ಬಂದಿದ್ರು ಸಮೇತ ಬಂದು ಅವರು ತಮ್ಮ ಕರ್ತವ್ಯವನ್ನ ಮಾಡ್ತಾ ಇರ್ತಾರೆ. ಆದ್ರೆ ಈ ಮಾನಗೆಟ್ಟ ಸರ್ಕಾರಗಳು, ಮಾನಗೆಟ್ಟ ಪಕ್ಷಗಳು ಇವನ್ನೆಲ್ಲ ಲೆಕ್ಕಿಸದೆ ಕೇವಲ ಓಟಿಗಾಗಿ ಇವ್ರನ್ನ ಬಳಸ್ಕೊಂಡು ಇದುವರೆಗೂ ಇವ್ರನ್ನ ಮೂಲೆಗೆ ತಳ್ತಿದ್ದಾರೆ. ಇವತ್ತೇನು ಅನಿರ್ದಿಷ್ಟಾವಧಿ ಧರಣಿಯನ್ನು ಒಪ್ಕೊಂಡಿದ್ದಾರೆ. ಇದಕ್ಕೆ ಪೂರಕವಾಗಿ ರಾಜ್ಯ ಸರ್ಕಾರ ಕೂಡಲೇ ನಮ್ಮ ನೌಕರನ್ನೆಲ್ಲ ಕಾಯಂ ನೇಮಕಾತಿ ಹಾಗೂ ಅವರೇನು ಬೇಡಿಕೆಗಳನ್ನ ಇಟ್ಟಿದ್ದಾರೆ ಅವಳನ್ನ ಈಡೇರಿಸಲಿಲ್ಲ ಅಂದ್ರೆ ಈ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಹಿಂಗೆ ಮುಂದುವರಿತದೆ. ಈ ಒಂದು ಸತ್ಯಾಗ್ರಹಕ್ಕೆ ನಮ್ಮ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿ ಸಂಪೂರ್ಣವಾಗಿ ಬೆಂಬಲ ನಿಲ್ಲುತ್ತೆ ಹಾಗೂ ಈ ಹೋರಾಟದ ಸದಾ ಉದ್ದಕ್ಕೂ ನಿಲ್ಲುತ್ತೆ ಅಂತ ಹೇಳಿ ಈ ಒಂದು ಸತ್ಯಾಗ್ರಹದಲ್ಲಿ ನಾನು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.
ಸಂಘ ಇವತ್ತೇನೋ 4 ದಿವಸದಿಂದ ಈ ಒಂದು ಹೋರಾಟ ಮಾಡ್ತಿದೆ. ಈ ಒಂದು ಅನಿರ್ದಿಷ್ಟದ ಹೋರಾಟದ ಮೂಲ ಉದ್ದೇಶ ಸೇವಾ ಭದ್ರತೆ. ಏನು ಇಲ್ಲಿವರೆಗೂ ಮಾತಾಡಿದಂಥವ್ರು ಎಲ್ಲರೂ ಕೂಡ ಏನೋ ಪೌರ ಕಾರ್ಮಿಕರಾಗಿರ್ಬೋದು, ಪೌರ ನೌಕರಾಗಿರ್ಬೋದು, ಅವರ ಕಾರ್ಯವೈಖರಿ ಬಗ್ಗೆ ಮಾತಾಡಿದ್ರು. ಆದ್ರೆ ಸೇವಾ ಭದ್ರತೆ ಬಗ್ಗೆ ಇವರು ಹೋರಾಟ ಮಾಡ್ತಿರೋದು. ಸನ್ಮಾನ್ಯ ಸಿದ್ದರಾಮಯ್ಯವರು 1 ಲಕ್ಷಕ್ಕೂ ಹೆಚ್ಚು ಜನನ ನಾವು ಪೌರ ಕಾರ್ಮಿಕರನ್ನ ಹಾಗೂ ಪೌರ ನೌಕರನ್ನ ನಾವು ಕಾಯಂ ಮಾಡ್ತೀವಿ ಅಂತ ಹೇಳಿದ್ರು. ಆದ್ರೆ ಅದನ್ನ BBMP ಮಾತ್ರ ಅದನ್ನ ಅವರು ವ್ಯಾಪ್ತಿಯನ್ನ ಇದನ್ನ ಮಾಡಿದ್ದಾರೆ. BBMP ನೌಕರನ್ನು ಮಾತ್ರ ಕಾಯಂ ಮಾಡಿದ್ದಾರೆ. ಆದ್ರೆ ಉಳಿದ ಕರ್ನಾಟಕದಲ್ಲಿರುವಂತಹ ಪೌರ ಕಾರ್ಮಿಕರು, ಪೌರ ನೌಕರರು ಅವರು ಗುತ್ತಿಗೆ ಮತ್ತು ಹೊರಗುತ್ತಿಗೆ ಆಧಾರದಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವ್ರನ್ನ ಇಲ್ಲಿವರೆಗೂ ಕಾಯಂ ಮಾಡುವಂತ ಒಂದು ಸರ್ಕಾರ ಅದನ್ನ ಮಾಡಕ್ ಹೋಗಿಲ್ಲ. ಹಾಗಾಗಿ ಈ ಒಂದು ಹೋರಾಟ ಅನಿವಾರ್ಯವಾಗಿರೋದ್ರಿಂದ ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದಾರೆ. ಇವರಿಗೆ ಸಂಪೂರ್ಣ ಸಹಕಾರವನ್ನು ನಮ್ಮ ಸಂಘಟನೆಯನ್ನು ನೀಡುತ್ತೆ. ಹಾಗೂ ಮುಂದಿನ ದಿನಗಳಲ್ಲಿ ಏನು ಸರ್ಕಾರ ಇದನ್ನ ಹಗುರವಾಗಿ ಕಾಯಕ ದಲಿತ ಸೇನೆ ಸಂಘಟನೆ ವತಿಯಿಂದ ರಾಜ್ಯಾದ್ಯಂತ ಹೋರಾಟ ಹಮ್ಮಿಕೊಳ್ಳಲಾಗುವುದು ಅಂತ ತಿಳಿಸ್ತಾ, ಏನು ಈ ಕೂಡಲೇ ಸರ್ಕಾರ ಇವತ್ತಿಗೆ ಅಲ್ಲೇ 4 ದಿವಸ ಆಯ್ತು. 4 ದಿವಸ ಪೌರ ನೌಕರರು, ಪೌರ ಕಾರ್ಮಿಕರು ಅವರು ಯಾವುದೇ ಒಂದು ಕೆಲಸ ಮಾಡದರೆ ಈ ಒಂದು ಹೋರಾಟವನ್ನ ಮಾಡ್ತಿದ್ದಾರೆ. ಅವರಿಗೆ ಒಂದು ಸೇವಾ ಭದ್ರತೆ ಏನು ಇಲ್ಲಿವರೆಗೂ ಅವ್ರಿಗಾಗಲೇ ಈಗಾಗಲೇ ನಾವು ನೋಡ್ದಂಗೆ ಬಹುತೇಕ ಜನರು ಅಲ್ಲೇ 50 ರೀಚ್ ಆಗಿದ್ದಾರೆ, 50 ವರ್ಷ ದಾಟಿದ್ದಾರೆ. ಆದ್ರೆ ಇವತ್ತುವರೆಗೂ ಅವ್ರಿಗೆ ಯಾವುದೇ ರೀತಿಯ ಕಾಯಂ ಇಲ್ಲ. ಹಾಗಾಗಿ ಇದು ಒಂದು ಮಾನವೀಯತೆಯ ದೃಷ್ಟಿಯಿಂದ ಅವ್ರನ್ನ ಕಾಯಂ ಮಾಡ್ಬೇಕು. ಯಾಕಂದ್ರೆ ಅವ್ರಿಗೂ ಕೂಡ ಸಂಸಾರ, ಮಕ್ಕಳು ಎಲ್ಲ ಇರೋದ್ರಿಂದ ಅದನ್ನ ಸರ್ಕಾರ ಪರಿಗಣನೆ ತಗೋಬೇಕು. ಹಾಗಾಗಿ ಈ ಒಂದು ಸರ್ಕಾರ ಏನು BBMP ನೌಕರನ್ನಷ್ಟೇ ಪರಿಗಣನೆ ತಾಣಿದೆ. ಈಗ ಪೌರ ಕಾರ್ಮಿಕರನ್ನು, ಪೌರ ನೌಕರನ್ನು ಕೂಡ ಪರಿಗಣನೆ ತಗೊಂಡು ಅವರಿಗೆ ಕಾಯಂ ಮಾಡುವ ಮುಖಾಂತರ ಈ ಒಂದು ಏನು ಈ ಹೋರಾಟವನ್ನು ಇಲ್ಲಿಗೆ ಮುಕ್ತಾಯಗೊಳಿಸೋಕೆ ಏನು ಕಾಯಂ ಆದ್ರೆ ಮಾತ್ರ ಮುಕ್ತಾಯಗೊಳಿಸ್ತಾರೆ, ಇಲ್ಲಾಂದ್ರೆ ಅನಿರ್ದಿಷ್ಟ ಹೋರಾಟ ಇನ್ನೂ ಉಗ್ರ ರೂಪ ತಾಳುತ್ತೆ ಅಂತ ಹೇಳ್ತಾ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದು.
ನಿನ್ನ ಹಿಂದೆ ದಲಿತ ದಂಡು ಇದೆ ಬಾರೋ ರೈತಣ್ಣ, ನಿನ್ನ ಹಿಂದೆ ದಲಿತ ದಂಡು ಇದೆ ಬಾರೋ ರೈತಣ್ಣ.
ಅರ್ಕೆ ಬಾಂಡ್ಲಿ ಮಂಕರಿ ಹಿಡಿದು ಗೊಪ್ಪು ಪೇಟೆಯ ನೀಟು ಮಾಡಿದೆ. ಅರ್ಕೆ ಬಾಂಡ್ಲಿ ಮಂಕರಿ ಹಿಡಿದು ಗೊಪ್ಪು ಪೇಟೆಯ ನೀಟು ಮಾಡಿದೆ. ಮಮತೆ ಇಲ್ಲದ ಮಂದಿಯ ಮಧ್ಯ ಅಣ್ಣ ಕೂಲಣ್ಣ, ನಿನ್ನ ಆಸೆ ತೀರದು ಸಾಲದಲ್ಲೋ ಅಣ್ಣ ದಲಿತಣ್ಣ, ನಿನ್ನ ಆಸೆ ತೀರದು ಸಾಲದಲ್ಲೋ ಅಣ್ಣ ದಲಿತಣ್ಣ. ದೇಹದೊಳಗಿನ ರಕ್ತ ಒಂದು, ಬಡವರೆಲ್ಲರ ಬಾಧೆಯು ಒಂದು, ಮತದ ಮತ್ತಲ್ಲಿ ಮಣ್ಣಾಗಬೇಡು ಅಣ್ಣ ಕೂಲಣ್ಣ, ನಿನ್ನ ಹಿಂದೆ ದಲಿತ ದಂಡು ಇದೆ ಬಾರೋ ರೈತಣ್ಣ, ನಿನ್ನ ಹಿಂದೆ ದಲಿತ ದಂಡು ಇದೆ ಬಾರೋ ರೈತಣ್ಣ.
ಇವತ್ತೇನು ಪೌರ ನೌಕರರ ಪರವಾಗಿ ಹೋರಾಟ ಕುಂತಿದ್ರ, ಯಾವ ಸಂಘಟನೆಯಿಂದ?
ನಾವು ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವತಿಯಿಂದ ಇವತ್ತು ಪೌರ ನೌಕರರ ಸಂಘಕ್ಕೆ ಬೆಂಬಲವಾಗಿ ಇವತ್ತು ಧರಣಿ ಕೂತ್ಕೊಂಡಿದ್ವಿ.
ಕರ್ನಾಟಕ ಸರ್ಕಾರ ಈಗಿನ ಆಡಳಿತ ಮಾಡ್ತಾ ಇರತಕ್ಕಂತ ಕಾಂಗ್ರೆಸ್ ಸರ್ಕಾರ ಇವತ್ತು ಪೌರ ನೌಕರನ್ನ ಕಾಯಂಗೊಳಿಸ್ತಾ ಇಲ್ಲ. ಕೆಲವು ಕಡೆ ಮಾಡಿದೆ, ಇವತ್ತು ಮಾಡ್ತಾ ಇಲ್ಲ. ಇಲ್ಲಿನ ಸರ್ಕಾರಕ್ಕೆ ಏನ್ ಹೇಳ್ತೀರಾ?
ಸರ್ಕಾರ ಕೇಳ್ತಾ ಇರೋದು ಇವ್ರಿಗೂ ಕೂಡ ಕಾಯಂ ಮಾಡಿ ಅಂತ. ಈಗ ಏನು BBMP ಕೆಲವರಿಗೆ ಕಾಯಂ ಮಾಡ್ತೀವಿ ಅಂತ ನೀವು ಹೇಳಿಕೆ ಕೊಟ್ಟಿದ್ರು, ಇವರು ಕೂಡ ನೌಕರರಿದ್ದಾರೆ, ಇವರು ಕೂಡ ಕೆಲಸ ಮಾಡ್ತಾರೆ, ಇವರು ಕೂಡ ಕಾಯಂ ಮಾಡ್ರಿ ಅಂತ ನಾವು ಸರ್ಕಾರಕ್ಕೆ ಕೇಳ್ತಾ ಇದ್ವಿ. ನಮ್ಮ ಬೇಡಿಕೆನೆ ಈಡೇರೋವರೆಗೂ ಈಗ ಸರ್ಕಾರಕ್ಕೆ ಗಮನಕ್ಕೆ ಹಾಕಿದ್ವಿ ನಾವು. ನಮ್ಮ ಬೇಡಿಕೆಗಳೇನು, ಏನೇನು ಇದು ಮಾಡಿದ್ವಿ ಅಂತ. ಈಗ BBMP ಏನು ಅವರು ಕಾಯಂ ಮಾಡ್ತೀವಿ ಅಂತ ಹೇಳಿದ್ರು, ಹಾಗೆ ಇಡೀ ರಾಜ್ಯಾದ್ಯಂತ ಎಲ್ಲಾ ಪೌರ ನೌಕರರು ಕೂಡ ಕಾಯಂ ಮಾಡ್ರಿ ಅಂತ ನಮ್ಮ ಒಂದು ಹಕ್ಕೊತ್ತಾಯ. ಸರ್ಕಾರಕ್ಕೆ ಇದು ಗಮನಕ್ಕೆ ತರ ಅಂತ ಕಾರ್ಯವನ್ನ ನಾವು ಧರಣಿ ಮುಖಾಂತರ ಇವತ್ತು ಸರ್ಕಾರಕ್ಕೆ ಮುಟ್ಟಿಸ್ತಾ ಇದ್ವಿ.
ಇದುವರೆಗೂ ಯಾಕೆ ಪೌರ ನೌಕರನ ಪರಿಗಣನೆಗೆ ಸರಿಯಾಗಿ ತಗೊಂಡಿಲ್ಲ? ಈ ವಿಚಾರವಾಗಿ ಏನಾದ್ರೂ ಮಾಹಿತಿ?
ಹಿಂದೆ ಪರಿಗಣನೆ ತಗೊಳತಕ್ಕಂಥದ್ದು ಹಲವಾರು ಕಾರಣಗಳಿದಾವೆ. ಕಾರಣದ ಕೈಗಳು ಮಾಡ್ತಕ್ಕಂಥ ಕೆಲಸಗಳು ಅವು. ಈಗ ಇವರು ಕೂಡ ಬೀದಿ ಬೀದಿಯಲ್ಲೆಲ್ಲ ಇವತ್ತು ನಗರ ಪಟ್ಟಣ ಆಗಿರ್ಬೋದು, ನಗರ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ಸ್ವಚ್ಛ ಮಾಡ್ತಕ್ಕಂಥದ್ದು ಪೌರ ಕಾರ್ಮಿಕರು ಪರಿಗಣನೆ ತಗೋಬೇಕು. ಕೆಲವು ರಾಜಕಾರಣದ ಕಾರಣದ ಕೈಗಳ ಕೈವಾಡದಿಂದ ಈ ರೀತಿ ನಡೀತಾ ಇದೆ. ಈಗ ಏನಿರ್ತಕ್ಕಂಥ ಸರ್ಕಾರ ಇದೆಯಲ್ಲ, ಈಗ ಸಿದ್ದರಾಮಯ್ಯ ಸರ್ಕಾರ ಖಂಡಿತವಾಗಿಯೂ ಇದನ್ನ ಮಾಡುತ್ತೆ ಅಂತ ನಮಗೆ ನಂಬಿಕೆನೂ ಕೂಡ ಇದೆ. ಜೊತೆಗೆ ಅವರಿಗೆ ಪ್ರಬಲವಾಗಿ ನಾವು ಒತ್ತಡನೂ ಮಾಡ್ತಾ ಇದೀವಿ. ಯಾಕಂದ್ರೆ ಮಾಡಿ ಇವತ್ತು ನೀವು ಇವ್ರನ್ನೂ ಕೂಡ ಪರಿಗಣನೆ ತಗೊಂಡು ಕಾಯಂ ಮಾಡಿ ಅಂತಂದು ನಾವು ಧರಣಿ ಕೂತ್ಕೊಂಡಿದ್ವಿ.
ಸರ್, ಏನ್ ತೀರ್ಮಾನ ತಗೊಂಡಿರ ಸರ್? ಆಯ್ತು, ಇಷ್ಟು ದಿನ 4 ದಿನ ಕುಂತಿದ್ರಲ್ಲ, ಇವತ್ತಿಗೆ 4-5 ದಿನ, 4 ದಿನ ಕೂತಿದ್ದೀರಾ. ಏನ್ ತೀರ್ಮಾನ ತಗೊಂಡಿದ್ದೀರಾ ಸರ್? ಅಲ್ಲಿ ರಾಜ್ಯ ಸರ್ಕಾರದಿಂದ ಏನ್ ಬಂದಿದೆ?
ಮೊನ್ನೆ ಪೌರಾಡಳಿತ ಸಚಿವರಾದಂಥ ರಹೀಂ ಖಾನ್ ಅವರು ಹಾಗೂ ನಮ್ಮ ಪೌರ ನಗರಾಭಿವೃದ್ಧಿ ಕಾರ್ಯದರ್ಶಿಗಳಾದಂಥ ನಮ್ಮ ನಗರಾಭಿವೃದ್ಧಿ ಕಾರ್ಯದರ್ಶಿಗಳು, ಪೌರಾಡಳಿತ ನಿರ್ದೇಶಕರು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಕರ್ತವ್ಯಾಧಿಕಾರಿಗಳು, ಆರ್ಥಿಕ ಸಲಹೆಗಾರರಂತಹ ಅತೀಕ್ ಸಾಹೇಬ್ರವರು ಒಂದು ಸಭೆ ಮಾಡಿ ನಮ್ಮ ಬೇಡಿಕೆಗಳ ಬಗ್ಗೆ ಸಹಾನುಭೂತಿ ವ್ಯಕ್ತಪಡಿಸಿ 5 ಪ್ರಮುಖ ಬೇಡಿಕೆಗಳನ್ನು ಈಡೇರಿಸೋಕೆ ಭರವಸೆ ಕೊಟ್ಟು ಸಭಾ ನಡವಳಿ ಮಾಡಿ ಕೊಟ್ಟಿದ್ದಾರೆ. ಅದರಲ್ಲಿ ಪ್ರಮುಖವಾಗಿದ್ದು ರಾಜ್ಯ ಸರ್ಕಾರಿ ನೌಕರಂತ ನಮ್ಮನ್ನು ಪರಿಗಣಿಸಿ KJD, GPF ಹಾಗೂ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಪೌರ ನೌಕರರಿಗೆ ಕೂಡ ವಿಸ್ತರಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಎರಡನೇದಾಗಿ ರಾಜ್ಯದಲ್ಲಿ ಕರ್ತವ್ಯ ನಿರ್ವಹಿಸ್ತಿರುವ ಸುಮಾರು 25-30 ವರ್ಷಗಳಿಂದ ನೀರು ಸರಬರಾಜು, ಪೌರ ಕಾರ್ಮಿಕರು, ಇತರೆ ಸಿಬ್ಬಂದಿನ ಕ್ಷೇಮಾಭಿವೃದ್ಧಿ ಅಧಿನಿಯಮದ ಕರ್ತವ್ಯ ನಿರ್ವಹಿಸ್ತಿರುವ ಸಿಬ್ಬಂದಿನ ಅತಿ ಶೀಘ್ರದಲ್ಲೇ ಕಾಯಂಗೊಳಿಸ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ಈ ಹಿಂದೆ ಏನು 7.5 ಲಕ್ಷ ರೂಪಾಯಿ ಇತ್ತು ಗೃಹಭಾಗ್ಯ ಯೋಜನೆ, ಅದನ್ನು 15 ಲಕ್ಷ ರೂಪಾಯಿ ಹೆಚ್ಚಿಗೆ ಮಾಡ್ತೀವಿ. ಅದೇ ರೀತಿ ಈಗಾಗಲೇ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಪೌರ ನೌಕರರು, ಪೌರ ಕಾರ್ಮಿಕರು, ನೀರು ಸರಬರಾಜು ಸಿಬ್ಬಂದಿ, ವಾಟರ್ ಆಪರೇಟರು ಮತ್ತು ನಮ್ಮ ಕಂಪ್ಯೂಟರ್ ಆಪರೇಟರು, ಡ್ರೈವರ್ಗಳು ಇವರನ್ನು ನೇರ ಪಾವತಿ ಯೋಜನೆ ಒಳಪಡಿಸಿ ಗುತ್ತಿಗೆಯಿಂದ ಮುಕ್ತಿಗೊಳಿಸಿ ಅವರಿಗೆ ನೇರವಾಗಿ ಸರ್ಕಾರದಿಂದಲೇ ವೇತನ ಪಾವತಿ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಈ ಎಲ್ಲ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂತ ಹೇಳಿ ಸಭೆಯ ನಡವಳಿ ಮಾಡಿ ಅವರು ಒಂದು ಸಭಾ ನಡವಳಿ ನೀಡುವುದರ ಮೂಲಕ ಈ ಮುಷ್ಕರ ಕೈ ಬಿಡೋದಕ್ಕೆ ಮನವಿ ಮಾಡಿದ್ದಾರೆ. ಅದಕ್ಕೆ ನಮ್ಮ ಸಂಘ ಒಪ್ಪಿ ಅವರಿಗೆ ಒಂದು ತಿಂಗಳ ಕಾಲಾವಕಾಶ ನೀಡಿ, ಸರ್ಕಾರದವ್ರು 3 ತಿಂಗಳು ಕೇಳಿದ್ದಾರೆ, ನಾವು 1 ತಿಂಗಳು ಅಂತ ಹೇಳಿದ್ದೀವಿ. ಇದ್ರ ನಡುವೆನೇ ನಾವು 3 ತಿಂಗಳು ಬೇಡ, 1 ತಿಂಗಳು ಬೇಡ, ನಾವು ಮುಗಿಸ್ಕೊಡ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಗೆ ಸರ್ಕಾರಕ್ಕೆ ನಾವು ಸ್ಪಂದಿಸಿ ಸಾರ್ವಜನಿಕರ ಹಿತದೃಷ್ಟಿಯಿಂದ, ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಈ ಮುಷ್ಕರವನ್ನು ನಿನ್ನೆ ಸಂಜೆಗೇನೆ ಆ ಮುಷ್ಕರನ ಪೂರ್ಣಗೊಳಿಸಿದ್ವಿ.
ಹಿಂಪಡಿತಾ.
ಇವತ್ತು ನಾವು ಅಧಿಕೃತವಾಗಿ ಸೇರಿ ಎಲ್ಲರೂ ಚರ್ಚೆ ಮಾಡಿ ನಿರ್ಧಾರ ತಗೊಂಡು ರಾಜ್ಯ ಸಂಘದ ಆದೇಶದಂತೆ ಮುಷ್ಕರವನ್ನು ಈಗ ತಾತ್ಕಾಲಿಕವಾಗಿ ಕೈಬಿಟ್ಟಿದ್ವಿ.